It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ನೈರ್ಮಲ್ಯ ಶಾಖೆ ವಿಷಯ ಸಂಖ್ಯೆ ಎಂಟು ಸಂಬಂಧಿಸಿದಂತೆ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಸಂಗ್ರಹಿಸುತ್ತಿರುವ ಹಸಿ ಕಸದಿಂದ ಗೊಬ್ಬರ ತಯಾರಿಸುತ್ತಿದ್ದು, ಸದರಿ ಗೊಬ್ಬರ ಮಾರಾಟ ಮಾಡಲು ಪ್ರತಿ ಕೆಜಿಗೆ ದರವನ್ನು ನಿಗದಿಪಡಿಸುವ ಅವಶ್ಯಕತೆ ಇರುತ್ತದೆ. ಕಾರಣ ಸಭೆಯ ನಿರ್- ನಿರ್ಣಯಕ್ಕಾಗಿ.
ಎಲ್ಲಿ ಯಾವ ಸಿಂಧನೂರು ಮತ್ತು ಹೋಗ್ತಾ ಇದ್ದ ಅಂತ ಸುಳ್ಳು ಹೇಳ್ತಾರೆ ಸಭೆಗೆ. ಎಲ್ಲಿ ಹೋಗ್ತಾ ಇದ್ದಾರೆ ಕೇಳಲ್ಲ, ಹೇಳೋರು ಇದಾರಲ್ಲ, ಕೇಳು. ಸುಮ್ಮನೆ ಸಭೆಗೆ ಯಾಕೆ ಸುಳ್ಳು ಮಾಹಿತಿ ಕೊಡ್ತಾರೆ?
ಯಾಕಂದ್ರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಮ್ಮ ಕಡೆಯಿಂದ ನಮ್ಮ
ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾರು ಮಾಡದೇ ಇರೋದನ್ನ ನಮ್ಮ ಒಂದು ನಗರಸಭೆಯಿಂದ ಆಗ್ತಾ ಇದೆ. ಅದಕ್ಕೂ ಒಂದು ಸ್ವಲ್ಪ ಪ್ರೋತ್ಸಾಹ ಇರಲಿ.
ತೋಡ ಬಿಡಲಿಲ್ಲ, ಜನ ಬಿಡಲಿಲ್ಲ, ಅದ್ರ ಬಗ್ಗೆ ನಾಲೆಜ್ನು ಇದ್ದಿದ್ದಿಲ್ಲ. ಎಲ್ಲೆಲ್ಲಿ ಅನುಕೂಲ ಐತಿ, ಎಲ್ಲೆಲ್ಲಿ ಐತಿ, ಪೀಸ್ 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 ಮಾಡ್ಕೊಂತ ಹೋದಂಗೆ ವರ್ಷಗಳು ಕಳೆದೋಗ್ಬಿಟ್ಟು ಅವು. ಯಾರು ಒಬ್ರು ಮಾಡ್ಬೇಕಲ್ರಿ. ಕೊನೆ ಈಗ ಹ್ಯಾಂಡ್ ಓವರ್ ಮಾಡೋದು ಬೇಡ. ಅಲ್ಲಿ ಪ್ರತಿ ವಾರ್ಡಿಗೆ ಬರ್ಲಾಡ್ರಿ ಗುತ್ತೇದಾರು, ನನ್ನ ವಾರ್ಡಿಗೆ ತೋರಿಸ್ಲಿ ಅವನು, ನೀರು ಹೋಗ್ತಾವೋ ಇಲ್ಲ ಚಕ್ಕರ್ ಮಾಡಮ್ಮ. ಏನು ಹ್ಯಾಂಡ್ ಓವರ್ ತಗೊಂಬಿಟ್ಟಿವಿ ಈಗ ಅದನ್ನಾರು ಮಾಡ್ಲಿ ಅವ್ನು. ಅಟ್ಲೀಸ್ಟ್ ಕೊನೆಗೆ ಮಣ್ಣು ತುಂಬಿದ್ದಾರ ತೆಗಿಯಾರ ತೆಗಿತಾನ ಅವನು. ಓಣಿ ತುಂಬಿ ಹೋಗ್ಬಿಟ್ಟವೆಲ್ಲ.
ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಅಚಾನಕ್ ಏನಾಗಿದೆ ಅಂದರೆ, ವೆಟ್ವೆಲ್ ಟೂ ಅಲ್ಲಿ ಟ್ರಾನ್ಸ್ಫಾರ್ಮರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದನ್ನು ರೆಕ್ಟಿಫಿಕೇಶನ್ ಆಗಿ ನಾವು ಇನಿಷಿಯೇಟಿವ್ ತೊಗೊಂಡಿದ್ದೀವಿ. ಅದು ಇನ್ನೊಂದು ವಾರ ಅಂತ ಹದಿನೈದು ರೆಡಿ ಆಗುತ್ತೆ. ಎಲ್ಲ ಮೂರು ವೆಟ್ವೆಲ್ಲು, ಪಂಪ್ಸು ಮತ್ತು ಎಸ್ ಟಿ ಪಿ ಎಲ್ಲ ರನ್ನಿಂಗ್ ಕಂಡೀಷನ್ ತೋರಿಸಿ ನಾನು ನಿಮಗೆ ಒಂದು ಪ್ರಾಬ್ಲಮ್ ಮೇಲೆ ತಗೋಬೋದು.
ಒಂದು ನಿಮಿಷ ಸರ್.
ಹಾಂ.
ನೀವು ಬರ್ರಿ ಅಂತ ಹೇಳ್ತೀರಿ, ನೀವೇ ಕೈ ಸಿಕ್ಕಿಲ್ಲ.
ನಿಮ್ಮ ಹೆಸರೇನು?
ಬರ್ರಿ ಬರ್ರಿ ಅಂತೀರಿ, ಎಲ್ಲಿದ್ರಿ ನೀವು?
ಹಾ?
ಒಳಚರಂಡಿ ಕಾಮಗಾರಿ ಸಂಪೂರ್ಣ ವಿಫಲವಾಗಿದ್ದು ನಗರಸಭೆ ಸ್ವಾಧೀನಕ್ಕೆ ಬೇಡ ಎಂದು ಸೋಮವಾರ ನಗರಸಭೆ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಾಮಾನ್ಯ ಸಭೆ ಹಂಗಾಮಿ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆ ಆರಂಭ ಮಾಡಿ ಅಧಿಕಾರಿಗಳು ಸರ್ಕಾರದ ಸುತ್ತೋಲೆ ಪ್ರಕಾರ ತೆರಿಗೆ ಹೆಚ್ಚಳ ಮಾಡುವ ಬಗ್ಗೆ ಸಭೆಯ ಸದಸ್ಯರ ಗಮನಕ್ಕೆ ತಂದಾಗ ಎಲ್ಲಾ ಸದಸ್ಯರು ಪಕ್ಷ ಭೇದ ಮರೆತು ತೆರಿಗೆ ಹೆಚ್ಚಳ ಮಾಡುವಂತೆ ಒತ್ತಾಯ ಮಾಡಿದಾಗ ಸರ್ಕಾರ ಆದೇಶದ ಪ್ರಕಾರ ಅನಿವಾರ್ಯವಾಗಿ ಹೆಚ್ಚಿಸಲಾಗಿದೆ ಎಂದು ಪೌರಾಯುಕ್ತ ಪಾಂಡುರಂಗ ಇಟಗಿ ಸದಸ್ಯರ ಮನವೊಲಿಸುವ ಮೂಲಕ ಒಪ್ಪಿಗೆ ಪಡೆದರು.
ಒಳಚರಂಡಿ ಗಮನಕ್ಕೆ ತಂದಾಗ ಕಾಮಗಾರಿಯನ್ನು ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಸಭೆಯ ಎರಡು ಸಾವಿರ ಒಂದೂರು ಕೋಟಿ ಹಣವನ್ನು ಹೊಳೆಯಲ್ಲಿ ಹೋಮ ಮಾಡಿದಂತಾಗಿದೆ. ಇದರ ಬಗ್ಗೆ ಈಗಾಗಲೇ ವಿಧಾನಸಭೆಯಲ್ಲಿ ಮಾತನಾಡಿದ್ದೇನೆ. ತನಿಖೆ ಮಾಡಿಸುವುದಾಗಿ ಸಚಿವ ಭೈರತಿ ಸುರೇಶ್ ಹೇಳಿದ ಮೇಲೆ ನೀವು ಅದನ್ನು ನಗರಸಭೆಯ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಎಷ್ಟು ಸರಿ ಎಂದು ಎಂಎಲ್ಸಿ ಬಸನಗೌಡ ಬಾದರ್ಲಿಯವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇದು ಸಂಪೂರ್ಣವಾಗದೆ ಕಳಪೆಯಾಗಿದೆ, ಸ್ವಾಧೀನಕ್ಕೆ ತೆಗೆದುಕೊಳ್ಳಬಾರದು ಎಂದು ಸದಸ್ಯರು ಒಕ್ಕೊರಲಿನಿಂದ ಒತ್ತಾಯ ಮಾಡಿದಾಗ ಸ್ವಾಧೀನಕ್ಕೆ ತೆಗೆದುಕೊಳ್ಳದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗುವುದು ಎಂದು ಪೌರಾಯುಕ್ತರು ಸಭೆಗೆ ತಿಳಿಸಿದರು. ವಿವಿಧ ಮಾರುಕಟ್ಟೆ ಟೆಂಡರ್ ಮಾಡಲಾಗಿದೆ. ಟೆಂಡರ್ ಇಪ್ಪತ್ತು ರೂಪಾಯಿ ಇದ್ದರೆ ಗುತ್ತಿಗೆದಾರರು ಇಪ್ಪತ್ತರ ಬದಲು ಅರವತ್ತರಿಂದ ಎಪ್ಪತ್ತು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವಂತೆ ಸದಸ್ಯರಾದ ಮುತುರ್ಜಾ ಹುಸೇನ್ ಆರೋಪ ಮಾಡಿದರು. ವಾರ್ಡ್ ನಂಬರ್ ಇಪ್ಪತ್ತೈದು ಸಾರ್ವಜನಿಕ ಮಹಿಳಾ ಶೌಚಾಲಯ ನಿರ್ಮಾಣ ಟೆಂಡರ್ ಆಗಿದೆ. ಕಾಮಗಾರಿ ಮಾಡಿ ಎಂದರೆ ಅಧಿಕಾರಿಗಳು ನಮ್ಮ ಮಾತು ಕೇಳುತ್ತಿಲ್ಲ. ವಾರ್ಡಿನ ಜನರು ನಗರಸಭೆಯ ಸದಸ್ಯರು ಸತ್ತಿದ್ದಾರೆ ಎಂದು ನಗರಸಭೆ ಮುಂದೆ ಹೋರಾಟ ಮಾಡುತ್ತಾರೆ. ಇದರಿಂದ ನಮಗೆ ಮುಜುಗರವಾಗಿದೆ. ಬೇಗನೆ ಶೌಚಾಲಯ ನಿರ್ಮಾಣ ಮಾಡುವಂತೆ ಸದಸ್ಯೆ ಸುಮಾ ಸುರೇಶ್ ಸಭೆಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡರು. ನಗರಸಭೆ ಕರ ವಸೂಲಿಗಾರರು ಸರಿಯಾಗಿ ಜನರ ಕೆಲಸ ಮಾಡುತ್ತಿಲ್ಲ. ಸರ್ಕಾರದ ಆದೇಶದ ಪ್ರಕಾರ ಏಳು ದಿನಗಳಲ್ಲಿ ಫಾರಂ ನಂಬರ್ ಮೂರು ಕೊಡಬೇಕು. ಆದರೆ ಆರು ತಿಂಗಳಾದರೂ ಸಹ ಜನರಿಗೆ ಫಾರಂ ನಂಬರ್ ಮೂರು ಸಿಗದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಬೇಗನೆ ಕೊಡಲು ಕರ ವಸೂಲಿಗಾರರಿಗೆ ಲಂಚ ಕೊಡಬೇಕು. ಇದಕ್ಕೆ ಕಡಿವಾಣ ಹಾಕಿ ಕರ ವಸೂಲಿಗಾರರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸದಸ್ಯರಾದ ಕೆ ಹನುಮೇಶ್ ಸಭೆಯ ಗಮನಕ್ಕೆ ತಂದಾಗ ಸಭೆ ಮಾಡಿ ಮುಂದೆ ಈ ರೀತಿ ಆಗದಂತೆ ಕ್ರಮ ಕೈಗೊಳ್ಳುವುದಾಗಿ ಪೌರಾಯುಕ್ತ ತಿಳಿಸಿದರು. ಕರ ವಸೂಲಿಗಾರರು ಕೆಲಸ ಮಾಡದೆ ರಾಜಕೀಯ ಮಾಡುತ್ತಿದ್ದು ಅವರನ್ನು ತೆಗೆದು ಹಾಕುವಂತೆ ಸದಸ್ಯರು ಒತ್ತಾಯ ಮಾಡಿದಾಗ ಅವರಿಗೆ ಅನುಭವದ ಕೊರತೆಯಿಂದ ಕೆಲಸ ವಿಳಂಬವಾಗುತ್ತಿದೆ. ಅವರಿಗೆ ಎಚ್ಚರಿಕೆಯ ನೋಟಿಸ್ ನೀಡಲಾಗುವುದು ಎಂದು ಪೌರಾಯುಕ್ತರು ಹೇಳಿದರು. ನಗರಸಭೆ ವ್ಯಾಪ್ತಿಗೆ ಕೆಲಸ ಮಾಡಲು ಒಂದೂರ ಐವತ್ತು ಪೌರ ಕಾರ್ಮಿಕರ ಬದಲು ಈಗ ಐವತ್ತು ಜನರಿಂದ ಕೆಲಸ ನಿಗದಿತ ಸಮಯದೊಳಗೆ ಆಗುತ್ತಿಲ್ಲ. ಆದ್ದರಿಂದ ಇನ್ನೂ ಐವತ್ತು ಜನರು ಬೇಕು. ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಬೇಕು. ಅವರು ಅನುಮತಿ ಕೊಟ್ಟರೆ ಪೌರ ಕಾರ್ಮಿಕರನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಅವಕಾಶ ಇದೆ. ಅದು ನಗರಸಭೆಗೆ ಅಧಿಕಾರ ಇಲ್ಲ ಎಂದು ಹಿರಿಯ ಸದಸ್ಯರಾದ ಮಲ್ಲಿಕಾರ್ಜುನ್ ಪಾಟೀಲ್ ಹೇಳಿದಾಗ ಸಭೆಯಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಒಪ್ಪಿಗೆ ಕೊಡಿಸುವ ಕೆಲಸ ನಾನು ಮಾಡುವುದಾಗಿ ಶಾಸಕ ಬಸನಗೌಡ ಬಾದರ್ಲಿ ಹೇಳಿದರು.
ಆಯ್ತು ಸರ್, ಆಯ್ತು. ಸಬ್ಜೆಕ್ಟ್.
ನೈರ್ಮಲ್ಯ ಶಾಖೆ ವಿಷಯ ಸಂಖ್ಯೆ ಎಂಟು ಸಂಬಂಧಿಸಿದಂತೆ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಸಂಗ್ರಹಿಸುತ್ತಿರುವ ಹಸಿ ಕಸದಿಂದ ಗೊಬ್ಬರ ತಯಾರಿಸುತ್ತಿದ್ದು, ಸದರಿ ಗೊಬ್ಬರ ಮಾರಾಟ ಮಾಡಲು ಪ್ರತಿ ಕೆಜಿಗೆ ದರವನ್ನು ನಿಗದಿಪಡಿಸುವ ಅವಶ್ಯಕತೆ ಇರುತ್ತದೆ. ಕಾರಣ ಸಭೆಯ ನಿರ್- ನಿರ್ಣಯಕ್ಕಾಗಿ.
ಎಲ್ಲಿ ಯಾವ ಊರು? ಸಿಂಧನೂರು. ಮತ್ತು ಹೋಗ್ತಾ ಇದ್ದಾವಂತ ಸುಳ್ಳು ಹೇಳ್ತಾರಲ್ಲ ಸಭೆಗೆ ನೀನು. ಎಲ್ಲಿ ಹೋಗ್ತಾ ಇದ್ದಾವ ಕೇಳಲ್ಲ, ಹೇಳೋರು ಇದಾರಲ್ಲ, ಕೇಳೋರ್ನ. ಸುಮ್ಮನೆ ಸಭೆಗೆ ಯಾಕೆ ಸುಳ್ಳು ಮಾಹಿತಿ ಕೊಡ್ತಾರೆ?
ನಮ್ಮ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಮ್ಮ ಕಡೆಯಿಂದ ನಮ್ಮ
ರಾಯಚೂರು ಜಿಲ್ಲೆಯಲ್ಲಿ ಯಾರು ಮಾಡದೇ ಇರೋದನ್ನ ನಮ್ಮ ಒಂದು ನಗರಸಭೆಯಿಂದ ಆಗ್ತಾ ಇದೆ.
ಚಪ್ಪಾಳೆ.
ಅದಕ್ಕೂ ಒಂದ್ ಸ್ವಲ್ಪ ಪ್ರೋತ್ಸಾಹ ಇರಲಿ.
ತೋಡಕ್ ಬಿಡ್ಲಿಲ್ಲ, ಜನ ಬಿಡ್ಲಿಲ್ಲ, ಅದ್ರ ಬಗ್ಗೆ ನಾಲೆಜ್ನೂ ಇದ್ದಿದ್ದಿಲ್ಲ. ಎಲ್ಲೆಲ್ಲಿ ಅನುಕೂಲ ಐತಿ, ಎಲ್ಲೆಲ್ಲಿ ಐತಿ, ಪೀಸ್ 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 ಮಾಡ್ಕೊಂತ ಹೋದಂಗೆ ವರ್ಷಗಳು ಕಳೆದೋಗ್ಬಿಟ್ಟು. ಯಾರೋ ಒಬ್ರು ಮಾಡ್ಬೇಕಲ್ಲ. ಬರೀ ಈಗ ಹ್ಯಾಂಡ್ ಓವರ್ ಮಾಡೋದು ಬೇಡ. ಅವ್ನು ಪ್ರತಿ ವಾರ್ಡಿಗೆ ಬರ್ಲಾಡ್ರಿ ಗುತ್ತೇದಾರು, ನನ್ನ ವಾರ್ಡಿಗೆ ತೋರಿಸ್ಲಿ ಅವನು, ನೀರು ಹೋಗ್ತಾವೋ ಇಲ್ಲ ಚಕ್ಕರ್ ಮಾಡಮ್ಮ. ಏನು ಹ್ಯಾಂಡ್ ಓವರ್ ತಗೊಂಬಿಟ್ಟಿವಿ ಈಗ? ಅದನ್ನ ಮಾಡಿ ಅವ್ನು ಅಟ್ಲೀಸ್ಟ್ ಕೊನೆಗೆ ಮಣ್ಣು ತುಂಬಿದ್ದಾರ ತೆಗಿಯಾರ ತೆಗಿತಾನೆ ಅವನು. ಓಣಿ ತುಂಬೇ ಬಿಟ್ಟವೆಲ್ಲ.
ಮಾಡ್ತೀವಿ ಅಂತ ಹೇಳಿದ್ವಿ. ಅಚಾನಕ್ ಏನಾಗಿದೆ ಅಂದ್ರೆ ವೆಟ್ವೆಲ್ ಟೂ ಅಲ್ಲಿ ಟ್ರಾನ್ಸ್ಫಾರ್ಮರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದನ್ನ ರೆಕ್ಟಿಫಿಕೇಶನ್ ಆಗಿ ನಾವು ಇನಿಷಿಯೇಟಿವ್ ತಗೊಂಡಿದ್ದೀವಿ. ಅದು ಇನ್ನೊಂದು ವಾರ ಅಂತ ಹದಿನೈದು ರೆಡಿ ಆಗುತ್ತೆ. ಎಲ್ಲ ಮೂರು ವೆಟ್ವೆಲ್ಲು ಪಂಪ್ಸು ಮತ್ತೆ ಎಸ್ ಟಿ ಪಿ ಎಲ್ಲ ರನ್ನಿಂಗ್ ಕಂಡೀಷನ್ ತೋರಿಸಿ ನಾನು ನಿಮಗೆ ಫುಲ್ ನಿಮ್ಮ ಮೇಲೆ ಬಂದೋಬಸ್ತ್.
ಒಂದ್ ನಿಮಿಷ ಸರ್.
ಹಾಂ.
ಅಂದ್ರೆ ನೀವು ಬರ್ರಿ ಅಂತ ಹೇಳ್ತೀರಿ, ನೀವೇ ಕೈ ಸಿಕ್ಕಿಲ್ಲ.
ನಿಮ್ಮ ಹೆಸರೇನು?
ಬರ್ರಿ ಬರ್ರಿ ಅಂತೀರಿ, ಎಲ್ಲಿದ್ರಿ ನೀವು?
ಹಾ?
ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವೀರೇಶ್ ಹಟ್ಟಿ, ಸದಸ್ಯರಾದ ಜಿಲಾನಿ ಪಾಷಾ, ಚಂದ್ರಶೇಖರ್ ಮೈಲಾರ, ದಾಸರಿ ಸತ್ಯನಾರಾಯಣ, ಶೇಖರಪ್ಪ ಗಿಣಿವಾರ, ಆಲಂ ಸಾಬ್, ಕೆ ರಾಜಶೇಖರ್, ಸಣ್ಣ ವೀರಭದ್ರಪ್ಪ, ಎಚ್ ಬಾಷಾ, ಎಇಇ ಮಹದೇವಪ್ಪ, ಆಂಜನೇಯ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು, ನಗರಸಭೆ ಸದಸ್ಯರು ಸಭೆಯಲ್ಲಿದ್ದರು.